ಹಾಗೆಯೇ ಕಾಂಗ್ರೆಸ್ ಪಕ್ಷದ ಬಗ್ಗೆ ಗಮನಿಸ್ತಾ ಹೋಗೋದಾದ್ರೆ ಈ ಲೋಕಸಭೆ ಕ್ಷೇತ್ರ ಏನಿದೆ ಆ ಸಾಕಷ್ಟು ಚುನಾವಣೆಗಳನ್ನ ಕಂಡಿದೆ. ಆದ್ರೆ ಇದರಲ್ಲಿ ಹತ್ತು ಬಾರಿ ಗೆದ್ದಿರೋದು ಕಾಂಗ್ರೆಸ್ ಪಕ್ಷ. ಈ ಬಾರಿ ಗೆಲುವನ್ನು ಸಾಧಿಸುತ್ತಾ ಅಂಜಲಿ ನಿಂಬಾಳ್ಕರ್ ಅವರು ಅಭ್ಯರ್ಥಿ. ಕಾಂಗ್ರೆಸ್ ಪಕ್ಷಕ್ಕೆ ಯಾವೆಲ್ಲ ಅಂಶಗಳು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಪ್ಲಸ್ ಆಗಬಹುದು? ಒಂದ್ ವೇಳೆ ಅವರು ಸೋಲೋದಕ್ಕೆ ಇದೇ ಕಾರಣ ಆಗ್ಬಹುದು ಅಥವಾ ಗೆಲ್ಲೋದಕ್ಕೆ ಇದೇ ಕಾರಣ ಆಗಬಹುದು, ಅದನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ ಕಾಂಗ್ರೆಸ್ ಪಕ್ಷದ ಪ್ಲಸ್ ಪಾಯಿಂಟ್ಗಳು, ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಿವೆ, ಹೆಚ್ಚು ಕಾಂಗ್ರೆಸ್ನ ಶಾಸಕರು ಆಯ್ಕೆ ಆಗಿದ್ದಾರೆ, ಬಿಜೆಪಿಯ ಪೊಳ್ಳು ಹಿಂದುತ್ವದ ಬಗ್ಗೆ ಜನರಿಗೆ ಅರಿವು ಮೂಡಿಸುವಂತ ಕಾರ್ಯವನ್ನ ಮಾಡಿದ್ದಾರೆ ಎನ್ನುವಂಥದ್ದು, ಬಿಜೆಪಿ ಸರ್ಕಾರದಲ್ಲಿ ಗೆದ್ದಿದ್ದಂತ ಶಾಸಕರು ಸುಳ್ಳು ಭರವಸೆಯನ್ನ ನೀಡಿದ್ದಾರೆ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನಾನು ಆಗ್ಲೇ ಹೇಳಿದೆ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ಬಿಜೆಪಿಯವರು ಹೋರಾಟ ಮಾಡಿದ್ದಾರೆ, ಕಾಂಗ್ರೆಸ್ನವರು ಕೂಡ ಹೋರಾಟ ಮಾಡಿದ್ದಾರೆ. ಆದ್ರೆ ಆಸ್ಪತ್ರೆ ಮಾತ್ರ ಈ ಕ್ಷೇತ್ರಕ್ಕೆ ಬಂದೇ ಇಲ್ಲ. ಪಾಪ ಅವರು ಈ ಕಡೆ ಉಡುಪಿ ಮಂಗಳೂರಿಗೆ ಬರಬೇಕು, ಅತ್ತ ಹೋದ್ರೆ ಹುಬ್ಬಳ್ಳಿಗೆ ಹೋಗ್ಬೇಕು, ಗೋವಾಕ್ಕೆ ಹೋಗ್ಬೇಕು, ಇಷ್ಟೇ. ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಪಾಯಿಂಟ್ ಆಗಬಹುದು. ಗಮನಿಸ್ತಾ ಇರ್ಬೋದು, ಬಿಜೆಪಿ ಅವರು ಕೊಟ್ಟಂತಹ ಭರವಸೆಯನ್ನ ಈಡೇರಿಸಲಿಲ್ಲ. ಹಾಗೆಯೇ ಇದನ್ನ ಚುನಾವಣಾ ಅಸ್ತ್ರವಾಗಿ ಕಾಂಗ್ರೆಸ್ನವರು ಬಳಸ್ಕೊಳ್ತಾರಾ ಅಂತೇಳಿ. ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವೆಲ್ಲ ಅಂಶಗಳು ಮೈನಸ್ ಆಗಬಹುದು, ಸೋತ್ರೆ ಇದೇ ಕಾರಣದಿಂದ ಕಾಂಗ್ರೆಸ್ ಸೋಲ್ತು ಆ ಕ್ಷೇತ್ರದಲ್ಲಿ, ಅದನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ ಹಿಂದುತ್ವದ ವಿಚಾರದಲ್ಲಿ ಸಮತೋಲನ ಇಲ್ಲ, ಪಕ್ಷದ ವ್ಯವಸ್ಥಿತ ಸಂಘಟನೆ ಇಲ್ಲದಿರೋದು, ಲೋಕಸಭೆ ಚುನಾವಣೆಯಲ್ಲಿ ಸತತ ಸೋಲಾಗಿರೋದು, ಸೂಕ್ತ ಅಭ್ಯರ್ಥಿಗಳ ಕೊರತೆ ಇದೆ, ಘಟಾನುಘಟಿ ನಾಯಕರ ಕೊರತೆ ಇರುವಂಥದ್ದು, ತಳಮಟ್ಟದ ಗ್ರಾಮ ಪಂಚಾಯತ್ಗಳಲ್ಲಿ ಹಿಡಿತ ಸಾಧಿಸುವಲ್ಲಿ ವಿಫಲ ಹೊಂದಿರೋದು. ಕೋಸ್ಟಲ್ ಏರಿಯಾ ಹದಿನೇಳು ಲೋಕಸಭೆ ಚುನಾವಣೆಯನ್ನ ಈ ಲೋಕಸಭೆ ಕ್ಷೇತ್ರ ಕಂಡಿದೆ. ಅದರಲ್ಲಿ ಹತ್ತು ಬಾರಿ ಜಯಗಳಿಸಿರೋದು ಕಾಂಗ್ರೆಸ್ನವರು. ಈ ಬಾರಿ ಗೆಲುವಿನ ನಗೆಯನ್ನ ಬೀರ್ತಾರಾ ಅಂತ ಹೇಳಿ ಕ್ಲಿಯರ್ ಆಗಿ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳನ್ನ ಗಮನಿಸ್ತಾ ಇದ್ರಿ. ಆರು ಬಾರಿ ಇಲ್ಲಿ ಬಿಜೆಪಿ ಗೆದ್ದಿರೋದಷ್ಟೇ. ಇದಕ್ಕಿಂತ ಹಿಂದೆ ಹೋದ್ರೆ ಅಲ್ಲಿ ಹೆಚ್ಚು ಬಾರಿ ಗೆದ್ದಿರೋದು ಕಾಂಗ್ರೆಸ್ನವರು. ಹದಿನೇಳು ಲೋಕಸಭೆ ಚುನಾವಣೆಯನ್ನ ಕಂಡಿರುವಂತ ಕ್ಷೇತ್ರ ಇದು. ಎಸ್, ಗಮನಿಸ್ತಾ ಇದ್ರಿ ಹೆಂಗಿದೆ ಕಾಂಗ್ರೆಸ್ನವರ ಲೆಕ್ಕಾಚಾರ, ಅವರಿಗೆ ಪ್ಲಸ್ ಆಗುವಂತ ಅಂಶಗಳೇನು, ಮೈನಸ್ ಆಗುವಂತ ಅಂಶಗಳೇನು, ಇವೆಲ್ಲವನ್ನು ಕೂಡ ಗಮನಿಸಿದ್ರೆ. ಜನಾರ್ದನ್, ನೋಡ್ತಾ ಹೋಗೋದಾದ್ರೆ ಈ ಕ್ಷೇತ್ರದಲ್ಲಿ ಏನೆಲ್ಲ ಆಗಿದೆ, ಕಾಂಗ್ರೆಸ್ನವರು ಯಾಕೆ ಪದೇ ಪದೇ ವೈಫಲ್ಯವನ್ನ ಹೊಂದ್ತಾ ಇದ್ದಾರೆ, ಅದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಕಾಂಗ್ರೆಸ್ನವರ ವೈಫಲ್ಯಕ್ಕೆ ಕಾರಣ ಏನು? ಇಲ್ಲಿ ಸತತವಾಗಿ ಅನಂತಕುಮಾರ್ ಹೆಗಡೆಯವರೇ ಗೆಲುವನ್ನ ಸಾಧಿಸ್ತಾ ಇದ್ದಾರೆ. ಈ ಬಾರಿ ಕಾಂಗ್ರೆಸ್ಗೆ ಒಂದಷ್ಟು ಅಂಶಗಳು ಪ್ಲಸ್ ಆಗ್ಬಹುದಾ? ಗೆದ್ರೆ ಇದೇ ರೀಸನ್ ಅಂತ ಏನಿರ್ಬೋದು?
ಕಾಂಗ್ರೆಸ್ಗೆ ಗೆದ್ದರೆ ಈ ಬಾರಿ ಎಲ್ಲ ಕ್ಷೇತ್ರದಲ್ಲಿರುವಂಥ ಶಾಸಕರ ಬಲವೇ ಕಾರಣ ಆಗ್ಬೋದು.
ಹ್ಮ್
ಒಂದು, ಅನಂತಕುಮಾರ್ ಹೆಗಡೆ ಅವರಿಗೆ ಕೊಟ್ಟರೆ ಬಿ ಜೆ ಪಿಯಲ್ಲಿ ಟಿಕೆಟು, ಅನಂತಕುಮಾರ್ ಹೆಗಡೆ ಅವರ ಮೇಲಿರುವಂಥ ಅಸಮಾಧಾನ ಅಲ್ಲಿ ಯಾವ ಮಟ್ಟಕ್ಕೆ ಕ್ಯಾಂಪೇನ್ ಆಗಿದೆ ಅಂದರೆ, ಕೆಲವೊಂದು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ ಹಾಗೆ ಬಿ ಜೆ ಪಿಯವರು ನಾಲ್ಕುನೂರು ಟಾರ್ಗೆಟ್ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾಲ್ಕುನೂರು ಬೇಡ, ಮುನ್ನೂರ ತೊಂಬತ್ತೊಂಬತ್ತೇ ಸಾಕು ನಮಗೆ ಅನ್ನೋ ಮಟ್ಟಕ್ಕೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಮಾತಾಡ್ತಾ ಇದ್ದಾರೆ. ಅಂದರೆ ಆ ಕ್ಷೇತ್ರದಲ್ಲಿ ಒಬ್ಬ ಎಂ ಪಿ ಕಡಿಮೆ ಆದರೆ, ಇಲ್ಲಿ ಒಂದು ಎಂ ಪಿ ಕಡಿಮೆ ಆದರೂ ಅಲ್ಲಿ ಮೋದಿಯವರಿಗೇನು ಸಮಸ್ಯೆ ಆಗಲ್ಲ ಅನ್ನೋಂಥ ರೀತಿಯ ಲೆಕ್ಕಾಚಾರ, ಇಲ್ಲಿ ನಮಗೆ ಇವರು ಬೇಡ ಅನ್ನೋಂಥ ರೀತಿ ಕ್ಯಾಂಪೇನ್ಗಳು.
ಹ್ಮ್ ಹ್ಮ್
ಹಾಗಂತ ಅವರು ಗೆಲ್ಲೋದೇ ಇಲ್ಲ ಅಂತಲ್ಲ, ಸ್ಪರ್ಧೆ ಮಾಡಿದರೆ ಗೆಲ್ಲಬಹುದು, ಅಷ್ಟೊಂದು ಅವರಿಗೆ ಸಪೋರ್ಟು ಕೂಡ ಇದೆ.
ಹ್ಮ್
ಹಿಂದೆಲ್ಲ ಹೋರಾಟ ಮಾಡಿದ್ದಾರೆ, ಬೇರೆ ಬೇರೆ ವಿಚಾರಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಸರಿ.
ಹ್ಮ್ ಹ್ಮ್
ಆದರೆ ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಅವರು ನಿಂತು ಒಂದು ಹತ್ತು ನಿಮಿಷ ಇಂತಿಂಥ ಕೆಲಸಗಳನ್ನು ಮಾಡಿದ್ದೀನಿ ಅಂತೇಳಿ ಮಾತಾಡುವಷ್ಟು ಅಭಿವೃದ್ಧಿಗಳನ್ನು ಮಾಡಿಲ್ಲ ಅವರು.
ಹ್ಮ್
ಆರು ಬಾರಿ ಗೆದ್ದಿದ್ದಾರೆ ಅವರು. ಬಂದರನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ಬೋದಿತ್ತು, ಬಂದರುಗಳನ್ನು ಕಟ್ಟಿಲ್ಲ.
ಹ್ಮ್
ಕಾರವಾರ ಭಟ್ಕಳ ತುದಿಯಿಂದ ಕಾರವಾರದವರೆಗೆ ಬೀಚ್ಗಳ ಸಂಖ್ಯೆ ಸಾವಿರ ನೂರಾರು ಅನ್ನೋ ರೀತಿಯಲ್ಲಿ ಬೀಚ್ಗಳಿದ್ದಾವೆ, ಅಷ್ಟು ಅದ್ಭುತವಾದಂಥ ಪ್ಲೇಸ್ಗಳಿದ್ದಾವೆ.
ನಿಜ. ಹ್ಮ್ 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 ಹ್ಮ್
ಅಲ್ಲೆಲ್ಲ ಪ್ರವಾಸೋದ್ಯಮ ತಂದು ಹಾಕ್ಬೋದಿತ್ತು. ಗೋಕರ್ಣ, ಮುರುಡೇಶ್ವರ ಕೇವಲ ಅದು ಕ ಬೇರೆ ಬೇರೆ ಕಾರಣಕ್ಕಾಗಿ ಹೆಸರುವಾಸಿಯಾಗಿದೆ, ದೇವಸ್ಥಾನ ಇರೋ ಕಾರಣಕ್ಕಾಗಿ ಬಿಟ್ಟರೆ ಪ್ರವಾಸೋದ್ಯಮ ದೃಷ್ಟಿಯಲ್ಲಿ ಜಿಲ್ಲೆ ಬೆಳೀಲೇ ಇಲ್ಲ. ಅದನ್ನು ಸಂಪೂರ್ಣವಾಗಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇವರು ಕೇಂದ್ರ ಸಚಿವರಾಗಿದ್ದರು ಒಂದು ಸಾರಿ.
ಹ್ಮ್
ಕೇಂದ್ರ ಸಚಿವರಾದಾಗ ಅಟ್ಲೀಸ್ಟ್ ಒಂದಷ್ಟು ಯೋಜನೆಗಳನ್ನು ಅವ್ರು ಕರ್ಕೊಂಡು ತೊಗೊಂಬಂದಿದ್ರೆ, ಕ್ಷೇತ್ರದಲ್ಲಿ ವಿಪುಲವಾಗಿ ಉದ್ಯೋಗ ಸೃಷ್ಟಿಯಾಗೋ ರೀತಿಯಲ್ಲಿ ತೊಗೊಂಬಂದಿದ್ದಿದ್ರೆ ಅನಂತಕುಮಾರ್ ಹೆಗಡೆಯವರು ಬಹುಶಃ ಅವರು ವೀಲ್ ಚೇರ್ ಮೇಲೆ ಓಡಾಡುವಂಥ ವಯಸ್ಸಿನಲ್ಲೂ ಸಹಿತ ಅವ್ರನ್ನ ನಿಲ್ಲಿಸಿ ಗೆಲ್ಲಿಸ್ತಿದ್ರು ಜನ.
ಹ್ಮ್ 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 ಹ್ಮ್
ಅಷ್ಟರ ಮಟ್ಟಿಗೆ ಅವ್ರಿಗೆ ಸಪೋರ್ಟ್ ಇದೆ. ಒಂದು ಹಂತದಲ್ಲಿ ಅವರು ಇಡೀ ಜಿಲ್ಲೆಯಲ್ಲಿ ಪ್ರಸಿದ್ಧಿ ಪಡೆದರು, ಹೆಸರು ಮಾಡಿಕೊಂಡ್ರು.
ಹ್ಮ್ ಹ್ಮ್
ಹಿಂದುತ್ವದ ಹೋರಾಟಕ್ಕಾಗಿ ಅವರು ಪಟ್ಟಿರುವಂಥ ಕಷ್ಟಗಳು ಎಲ್ಲ ಕೂಡ ಇಡೀ ಜಿಲ್ಲೆಯ ಜನರಿಗೆ ಗೊತ್ತಿದೆ.
ಹ್ಮ್
ಆದರೆ ಅದೊಂದೇ ಸಾಕಾಗಲ್ಲ, ಎಷ್ಟು ಅಭಿವೃದ್ಧಿ ಬೇಕಲ್ವಾ?
ಹ್ಮ್ ಅಭಿವೃದ್ಧಿ ಬೇಕು, ಹ್ಮ್
ಅದು ಆ ರೀತಿ ಕಾರಣಕ್ಕಾಗಿ ಒಂದಷ್ಟು ಮುನಿಸಿದೆ. ಅವರ ವಿರುದ್ಧವಾಗಿ ಹೋರಾಟಗಳು ನಡೀತಾ ಇದ್ದಾವೆ.
ಹ್ಮ್
ಕೆಲವೊಂದು don't care ಹೇಳಿಕೆಗಳು, ಸಂವಿಧಾನ ಬದಲಿಸ್ತೀವಿ, ಸಂವಿಧಾನ ಬದಲಾಗಿಲ್ವಾ, ತಿದ್ದುಪಡಿಗಳಾಗಿದ್ದಾವೆ ಹಿಂದಿನಿಂದನೂ ಕೂಡ.
ಹ್ಮ್ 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 ಹ್ಮ್
ಆದರೆ ಒಬ್ಬ ಸಂಸದರಾಗಿರುವಂಥವ್ರು ಕೊಡುವಂಥ ಹೇಳಿಕೆಗಳು ಭಾಳ ಪ್ರಮುಖ ಆಗಿರುತ್ತೆ. ಜನರಿಗೆ ಅದು ಯಾವ ರೀತಿ ಕನ್ವೆ ಆಗುತ್ತೆ ಅನ್ನೋದು ಕೂಡ ಭಾಳ ಮುಖ್ಯ ಆಗುತ್ತೆ.
ಹ್ಮ್
ಸಂವಿಧಾನ ಬದಲೇ ಆಗಿಲ್ಲ ಅಂತಲ್ಲ, ಸಂವಿಧಾನ ತಿದ್ದುಪಡಿ ಆಗ್ತಾನೆ ಬರ್ತಾ ಇದೆ, ಅದು ಸಹಜ ಕೂಡ, ಪ್ರಕ್ರಿಯೆ ಕೂಡ.
ಹ್ಮ್
ಆದರೆ ನಾವು ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ಆಯ್ಕೆ ಮಾಡಬೇಕಾಗಿದೆ ನಮ್ಮನ್ನು.
ಹ್ಮ್
ಈ ರೀತಿಯ ಹೇಳಿಕೆಗಳು ಒಂದಷ್ಟು ಸಮುದಾಯಗಳನ್ನು ಕೆರಳಿಸುತ್ತೆ ಅಥವಾ ಅವರಿಗೆ ನೋವನ್ನು ಉಂಟು ಮಾಡುತ್ತೆ, ಅವರ ಮನಪರಿವರ್ತನೆಗೂ ಕೂಡ ಕಾರಣ ಆಗುತ್ತೆ.
ನಿಜ ನಿಜ. ಹ್ಮ್
ಈ ಇಲ್ಲಿ ಅಂತಹ ಪ್ರಕ್ರಿಯೆಗಳು ಕೂಡ ನಡೆದಿದ್ದಾವೆ. ಇದು ಫಸ್ಟ್ ಟೈಮ್ ಏನಲ್ಲ.
ಹ್ಮ್
ಇನ್ನೊಂದು ಏನಂತಂದರೆ, ಅವ್ರು ಇಷ್ಟು ಬಾರಿ ಆಯ್ಕೆ ಆದಾಗಲೂ ಸಹಿತ ಒಂದು ಬಾರಿಯೂ ಸಹಿತ ಸಂಪೂರ್ಣ ಐದು ವರ್ಷ ಅವರು ಸಕ್ರಿಯವಾಗಿ ಜಿಲ್ಲೆಯಲ್ಲಿ ಓಡಾಡಿದ್ದು ಕಡಿಮೆ ಅನಂತಕುಮಾರ್ ಹೆಗಡೆ ಅವರು.
ಹ್ಮ್ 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 ಹ್ಮ್
ಈ ಬಾರಿ ಅಂತೂ ಅತಿ ಹೆಚ್ಚು ಪ್ರಧಾನಿ ನರೇಂದ್ರ ಮೋದಿಯವರು ಬಂದಾಗಲೂ ಕೂಡ, ಜಿಲ್ಲೆಗೆ ಬಂದಾಗಲೂ ಕೂಡ ಅವ್ರು ಬಂದಿಲ್ಲ.
ಹ್ಮ್
ಇದು ಏನಾಗಿದೆ ಅಂದರೆ ಒಂದಷ್ಟು ಜನರಿಗೆ ತೀವ್ರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಅನಾರೋಗ್ಯ ಸಮಸ್ಯೆ ಅದು ಇದು ಹೇಳ್ತಾ ಇದ್ದಾರೆ, ಆದರೂ ಕೂಡ ಅವ್ರು ಬಂದಿಲ್ಲ ಅನ್ನೋದು ಅಸಮಾಧಾನ, ಹೈಕಮಾಂಡ್ಗೂ ಕೂಡ ಅಸಮಾಧಾನ ಇದೆ ಅಂತೇಳಿ.
ಎಸ್ ಹ್ಮ್ ಹ್ಮ್ ಹ್ಮ್
ಈ ಕಾರಣಕ್ಕಾಗಿ ಅವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು.
ಓಕೆ
ಕಾಂಗ್ರೆಸ್ಗೆ ಪ್ಲಸ್ ಆದರೆ ಈ ಬಾರಿ ಇಲ್ಲಿ ಅಭ್ಯರ್ಥಿ ಅನ್ನೋ ಕಾರಣಕ್ಕಾಗಿ ಪ್ಲಸ್ ಆಗಲಿಕ್ಕಿಲ್ಲ.
ಹ್ಮ್
ಕ್ಷೇತ್ರದಲ್ಲಿ ಎಮ್ ಎಲ್ ಎಗಳು ಆರು ಜನ ಇದ್ದಾರೆ, ಐದು ಪ್ಲಸ್ ಒಂದು ಅನ್ನೋ ರೀತಿಯಲ್ಲಿ ಇದೆ, ಅದು ಪ್ಲಸ್ ಆದರೆ ಆಗಬಹುದು ಬಹುಶಃ.
Hmm yes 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 Puranik sir, ಗಮನಿಸ್ತಾ
ಹ್ಞೂ.
ಹೇಳಿ.
ಹೋಗೋದಾದ್ರೆ ಈ ಬಾರಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷಕ್ಕೆ ಯಾವೆಲ್ಲ ಅಂಶಗಳು ಪ್ಲಸ್ ಪಾಯಿಂಟ್ ಆಗಬಹುದು, ಹಾಗೇನೆ ಕಾಂಗ್ರೆಸ್ ಪಕ್ಷಕ್ಕೆ ಈಗಾಗಲೇ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ ಏನೆಲ್ಲ ಪ್ಲಸ್ ಪಾಯಿಂಟ್ ಆಗಬಹುದು, ಹಾಗೇನೆ ಮೈನಸ್ಗಳಾಗಬಹುದು ಸರ್?
ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಪಾಯಿಂಟ್ ಅಂದ್ರೆ ಕೇವಲ ಒಂಬತ್ತು ತಿಂಗಳಲ್ಲಿ ಅವ್ರು ಏನು ಅದ್ಭುತವಾದ ಏನು ಸಾಧಿಸಿಲ್ಲ. ನಾನು ಆಗ್ಲೇ ಹೇಳಿದಾಗೆ ದೇಶಪಾಂಡೆ ಅವರು ಅವರು ಕೈಗಾರಿಕಾ ಸಚಿವರಾಗಿದ್ರು. ಇಲ್ಲಿ ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಅವ್ರು ಹಾಕೊಳ್ಳೋದು. ಬಹುಶಃ ಅವ್ರು ಯಾರು ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಇದನ್ನ. ಅವ್ರು ಮತ್ತೆ ಜನಾರ್ದನ್ ಅವ್ರು ಹೇಳಿದ್ ಒಳ್ಳೆ ಪಾಯಿಂಟ್, ನಾನು ಹೇಳ್ಬೇಕಂತಿದ್ರೆ ಅವ್ರು ಹೇಳಿದ್ರು ತುಂಬಾ thanks. ಏನೋ ಟೂರಿಸಂ, ಅಲ್ಲಿ ಟೂರಿಸಂಗೆ ಇರ್ತಕ್ಕಂಥ ಪೊಟೆನ್ಶಿಯಲ್ ಬಹುಶಃ ನಮ್ಮ ಇತರೆ ಒಂದು ತೀರ ಪ್ರದೇಶಗಳಲ್ಲಿ ಇಲ್ಲ, ಮತ್ತೆ ಘಟ್ಟ ಪ್ರದೇಶದಲ್ಲೂ ಇಲ್ಲ. ಆ ಒಂದು ರೀತಿಯಲ್ಲಿ ಒಂದು ಹೊಸ ಒಂದು ಉದ್ಯೋಗಕ್ಕೆ ಮತ್ತು ಇಡೀ ಪ್ರಪಂಚದ ಟೂರಿಸ್ಟ್ ಅಲ್ಲಿ ಬರ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತಕ್ಕಂಥದ್ದು ಭಟ್ಕಳ ಬೀಚ್, ಆ ಏರಿಯಾದಲ್ಲಿ ಇರ್ತಕ್ಕಂಥ ಕ್ಷೇತ್ರಗಳನ್ನ ಇವರು ಅಭಿವೃದ್ಧಿ ಮಾಡಿದ್ರೆ ಬಹುಶಃ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನಂತಕುಮಾರ್ ಹೆಗ್ಡೆ ಅವರಿಗೆ ಒಳ್ಳೆ ಹೆಸರು ಬರ್ತಾ ಇತ್ತು. ಅದರಿಂದ ಕಾಂಗ್ರೆಸ್ನವರು ಇದನ್ನ ಮಾಡಿಲ್ಲ, ಅದು ನೆಗ್ಲೆಕ್ಟ್ ಮಾಡಿದ್ದಾರೆ. ಆದ್ರಿಂದ ಕಾಂಗ್ರೆಸ್ನವರಿಗೆ ಹಿಂದಿನ ಐದು ಬಾರಿ ಆರು ಬಾರಿ ಲೋಕಸಭೆಯಲ್ಲಿ ಅವ್ರನ್ನ ತಿರಸ್ಕರಿಸಲ್ಪಟ್ಟಿದ್ದಾರೆ. ಈಗ ಇವ್ರು ಹೇಳಿದ್ರಲ್ಲ ಗ್ಯಾರಂಟಿ ಒಂದು ಆಧಾರದ ಮೇಲೆ ಅವ್ರು ಏನಾದ್ರು ಆಶ್ವಾಸನೆ ಕೊಟ್ರು, ಮೋದಿಯ ಅಲೆ ಎದುರು ಅವ್ರು ಯಾವ ಆಶ್ವಾಸನೆಗಳು ಕೊಡ್ತಾವೆಲ್ಲ ಅವು ಕಾರ್ಯಸಾಧುವಲ್ಲ, ಕೊಳ್ಳು ಅಥವಾ ಕೇವಲ ಚುನಾವಣೆಗೆ ಮಾತ್ರ. ಆಮೇಲೆ ನಿಮಗೆ ಗೊತ್ತಿರೋ ಹಾಗೆ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಇಲ್ಲಿ ಫೋಕಸ್ ಇರ್ತಕ್ಕಂಥದ್ದು ದೇಶದ ನಾಯಕತ್ವ, ದೇಶದ ರಕ್ಷಣೆ ಮತ್ತು ಅಭಿವೃದ್ಧಿ ಮತ್ತು ಹೈವೇಗಳು ಅಥವಾ ಇಂಟರ್ನ್ಯಾಷನಲ್ ಒಂದು ಇಮೇಜ್, ಮೋದಿಯವರ ಒಂದು ಪ್ರಭಾವ, ಈ ಎಲ್ಲ ಅಂಶಗಳನ್ನ ಗಮನಕ್ಕಿಟ್ಕೊಂಡಾಗ ಬಹುಶಃ ಅಲ್ಲಿನ ಮತದಾರರು ಮೊದಲಿಂದಾನು ಏನು ಬಿಜೆಪಿಯನ್ನ ಬರೀ ಹಿಂದುತ್ವ ಅಂತ ಅಲ್ಲ, ಅಭಿವೃದ್ಧಿಯತ್ತ ಪ್ರಧಾನಮಂತ್ರಿಯವರು ಪ್ರಧಾನಮಂತ್ರಿಯವರು ಈಗ ಎರಡು ಬಾರಿ ಅದನ್ನು ಮಾಡಿದ್ದಾರೆ. ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತಕ್ಕಂಥದ್ದನ್ನ ಬಹುಶಃ ಅಲ್ಲಿ ಒಂದ್ ರೀತಿಯಲ್ಲಿ ಈಗ ಕಾರ್ಯಕ್ರಮಕ್ಕೆ ಅಥವಾ ಅಭ್ಯರ್ಥಿಗಳು, ಕಾರ್ಯಕರ್ತರು ಯಾರೇ ಆದ್ರೂ ಸಹ ಅವುಗಳನ್ನ ಚುನಾವಣೆಯಲ್ಲಿ ತಂದ್ರೆ ಬಹುಶಃ ಅಟ್ರಾಕ್ಟ್ ಮಾಡ್ಬೋದು. ಆದ್ರೆ ಈ ಅಂತರ ಇದೆಯಲ್ಲ, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಅಂತರದಿಂದ ಅವ್ರು ಗೆದ್ದಿರೋದು. ಕಾಂಗ್ರೆಸ್ನವ್ರು ಜಾಸ್ತಿ ಗೆದ್ದಿದ್ದಾರೆ ನಿಜ ಯಾವ್ದೋ ಕ್ಷೇತ್ರಗಳಲ್ಲಿ, ಬಟ್ ವಿಧಾನಸಭೆಯ ಒಂದು ಅಭ್ಯರ್ಥಿಗಳು ಅಥವಾ ಗೆದ್ದಿರ್ತಕ್ಕಂಥ ಸದಸ್ಯರ ಪ್ರಭಾವದಿಂದ ಇಲ್ಲಿ ಲೋಕಸಭೆಯನ್ನು ಅವ್ರು ಗೆಲ್ತಾರೆ ಅಂತಕ್ಕಂಥದ್ದನ್ನ ಸ್ವಲ್ಪ ನಾವು ಒಪ್ಲಿಕ್ಕೆ ಕಷ್ಟ ಆಗುತ್ತೆ. ಆದ್ರೆ ಅದೇ ಬಿಜೆಪಿಯವರ ಒಂದು ಪ್ರಭಾವ, ಮೋದಿ ಅವರ ಪ್ರಭಾವ, ಅನಂತ್ ಕುಮಾರ್ ಹೆಗ್ಡೆ ಅವರು ಕೆಲಸ ಮಾಡದೆ ಹೋದ್ರು ಅವರು ಒಂದು ಕಟ್ಟ ಬಿಜೆಪಿ ಪರ ಇರ್ತಕ್ಕಂಥ ನಾಯಕ ಅಂತಕ್ಕಂಥದ್ದಿದೆ. ಅವರು ಬೇರೆ ಯಾರಿಗೆ ಟಿಕೆಟ್ ಕೊಟ್ರು ಸಹ ಅವರು ಬಹಳ ನಿಷ್ಠೆಯಿಂದ, ಬಹಳ ಪ್ರೀತಿಯಿಂದ ಒಂದು ಅವರು ಹೊಸ ಅಭ್ಯರ್ಥಿಗೆ ಏನಾದ್ರು ಕೆಲಸ ಮಾಡಿದ್ರೆ ಬಹುಶಃ ಅವರನ್ನು ಗೆಲ್ಸ್ಕೊಡ್ಬೋದು. ಯಾಕಂದ್ರೆ ಅಲ್ಲಿ ಇವರು ಹರಿಪ್ರಕಾಶ್ ಕೋಡೆಮನೆ ಹೆಸರಿತ್ತು, ಸೂಲಿಬೆಲೆ ಆಗ್ಲೇನೆ ನಾನು ಹೇಳಿದೆ. ಇನ್ನೊಂದು ಹೆಸರು ಏನ್ ಬರ್ತಾ ಇದೆ, ರಾಮಕೃಷ್ಣ ಹೆಗಡೆ ಅವರ ಮೊಮ್ಮಗ ಅವ್ರನ್ನ ಶಶಿಭೂಷಣ್ ಅವ್ರು ನಿಲ್ಸ್ಬೇಕು ಅಂತ ಇನ್ನೊಬ್ರು ಟ್ರೈ ಮಾಡ್ತಾ ಇದ್ದಾರೆ. ಈ ರೀತಿ ಗುಂಪುಗಳಿರೋದ್ರಿಂದ ಬಹುಶಃ ಬಿಜೆಪಿಯ ಒಂದು ಗಟ್ಟಿ ಅಥವಾ ಅದರ ಒಂದು ಭದ್ರ ಸೀಟ್ ಏನಿದೆ ಈ ಒಂದು ಕಾನ್ಸ್ಟಿಟ್ಯೂಯೆನ್ಸಿ, ಅದನ್ನ ಬಿಜೆಪಿ ಕಳಕೊಳ್ಳಲಾರ್ದು. ಆ ಕಳಕೊಳ್ಳದೆ ಇರ್ತಕ್ಕಂತ ಒಂದು ಇದು ಆ ಒಂದು ತಂತ್ರಕ್ಕೋಸ್ಕರನೇ ಅವರು ಅಳೆದು ತೂಗಿ ಒಂದು ಅಭ್ಯರ್ಥಿ ಹೆಸರನ್ನ ಘೋಷಿಸ್ತಾರೆ. ಅವ್ರು ಜನಾರ್ದನ್ ಹೇಳ್ದಂಗೆ ಇವತ್ತು ಸಂಜೆ ಒಳಗೆ ಅಥವಾ ನಾಳೆ ಒಳಗೆ ಅಭ್ಯರ್ಥಿ ಹೆಸರು ಘೋಷಣೆ ಆಗ್ಬೋದು. ಅದು ಹೆಗ್ಡೆ ಅವರಿಗೆ ಒಂದ್ಸಾರಿ ಬಂದ್ರೆ ಅವರು ಪಶ್ಚಾತ್ತಾಪ ಪಟ್ಟು ನಾನು ಈ ಕಾರ್ಯಕ್ಷೇತ್ರಕ್ಕೆ ನನ್ನ ಈ ಕೊನೆಯ ಅವಧಿಯಲ್ಲಿ ಹೆಚ್ಚಿನ ಕೆಲಸ ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟರೆ ನಮ್ ಜನ ಕ್ಷಮಿಸ್ತಾರೆ. Public memory is very short. ಆದ್ರಿಂದ ಅವರಿಗೆ ಆ ಒಂದು ಅವಕಾಶ ಅಡ್ವಾಂಟೇಜ್ ಇದೆ. ಆದ್ರೆ ಅವರ ಭಾಷೆಯ ಮೇಲೆ ಇಡ್ತಾ ಇರ್ಬೇಕು. ಮತ್ತೆ ಮೋದಿ ಅವರ ಸಭೆಯಲ್ಲಿ ಅವರು ಭಾಗವಹಿಸ್ತಾ ಇರ್ತಕ್ಕಂಥದ್ದು ಒಂದು ದೊಡ್ಡ ಲೋಪ. ಆ ಲೋಪವನ್ನು ಕ್ಷಮಿಸ್ತಕ್ಕಂತಹ ಒಂದು ದೊಡ್ಡ ಗುಣ ಹೈಕಮಾಂಡ್ ನಲ್ಲಿದೆ.
ಪುರಾಣಿಕ್ ಸರ್, ಪುರಾಣಿಕ್ ಸರ್
ಯಾಕಂದ್ರೆ ಇವರು ಕಟ್ಟ ಬಿಜೆಪಿ ಪಕ್ಷದ ಅಭ್ಯರ್ಥಿ. ಸೊ ಈ ದೃಷ್ಟಿಯಿಂದ ನೋಡಿದ್ರೆ ಅನಂತ್ ಕುಮಾರ್ ಹೆಗಡೆ ಅವರು ಯಾವ್ಯಾವ ಕ್ಷೇತ್ರ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದು ನೋಡಿದ್ರೆ, ಶ್ರೀಬಾಯಿ ನೌಕಾಯೋಜನೆ ಅಲ್ಲಿ ನೌಕರಿಗೆ ನಮ್ಮ ಕರ್ನಾಟಕದವರಿಗೆ ಪ್ರಯತ್ನ ಮಾಡಲಿಲ್ಲ.
ಅಲ್ಲ ಪುರಾಣಿಕ್ ಸರ್, ಅಲ್ಲಿ ಇನ್ನೊಂದೇನಂದ್ರೆ
ಆಮೇಲೆ ಈ ಉತ್ತರ ಕನ್ನಡದ ರೈಲ್ವೆ ವ್ಯವಸ್ಥೆಯಲ್ಲಿ ಹೆಚ್ಚಿನ ರೀತಿಯ, ಆಮೇಲೆ ಚತುಷ್ಪಥ ಅರವತ್ತಾರು ಕಿಲೋಮೀಟರ್ ಚತುಷ್ಪಥ ರಸ್ತೆಯನ್ನು ಸಹ ಅವರು ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ. ಅಂದ್ರೆ ವಿಸಿಬಿಲಿಟಿ ಇರ್ಬೇಕು. ನಾವು ಬರೀ ಕಟ್ಟಾವಾದಿ ಅಥವಾ ಬಿಜೆಪಿ ಪಕ್ಷದ ನಿಷ್ಠಾವಂತ ಅಂತಕ್ಕಂಥದ್ದು ಬದಲು ಆ ಕಾರ್ಯರೂಪದಲ್ಲಿ ಅವರ ಒಂದು ಇದನ್ನ ಕಾರ್ಯವೈಖರಿಯನ್ನ ತೋರಿಸಿದ್ರೆ ಬಹುಶಃ ಅದು ಆಡ್ ಆಗ್ತಾರೆ. ಬರೀ ಹಿಂದುತ್ವದಿಂದನೇ ಅವ್ರು ಗೆಲ್ತಾರೆ ಅಂತಕ್ಕಂಥದ್ದು ಅವರಿಗೆ ಭ್ರಮೆ ಮತ್ತು ಅಲ್ಲಿನ ಜನರಿಗೆ ಒಂದು ಅರಿವು ಬಂದಿದೆ. ಅದರಿಂದ ಹೊಸ ಅಭ್ಯರ್ಥಿಗಳ ಹೆಸರು ಓಡಾಡ್ತಾ ಇದೆ. ಅದರಿಂದ ಕೊನೆಗೆ ಯಾರು ಬಿಜೆಪಿ ಅವ್ರನ್ನ ಆರಿಸ್ತಾರೋ ಅವ್ರು ಸರಿಯಾಗೇ ಒಬ್ಬ ಅಭ್ಯರ್ಥಿಯನ್ನು ಆರಿಸ್ತಾರೆ. ಅನಂತ್ ಕುಮಾರ್ ಹೆಗಡೆ ಅವರು ಸಹ ಅವರಿಗೆ ಪ್ರೋತ್ಸಾಹ ಕೊಡೋದು. ಒಂದ್ ವೇಳೆ ಅವರಿಗೆ ಸಿಕ್ಕರೆ ಈ ತಪ್ಪುಗಳನ್ನ ಕ್ಷಮಿಸಿ ಅಂತ ಜನರ ಮುಂದೆ ಹೋಗಿ ಅವರು ಈ ಒಂದು ರೀತಿಯಲ್ಲಿ ಬಿಜೆಪಿ ಪರ ಪ್ರಚಾರ ಮಾಡಿದ್ರೆ ಆ ಅಂತರದಲ್ಲಿ ಗೆಲ್ಲದೆ ಹೋದ್ರು ಮೂರ್ನಾಲ್ಕು ಲಕ್ಷ ಮತಗಳ ಅಂತರದಿಂದ ಗೆಲ್ಲಲಿಕ್ಕೆ ಸಾಧ್ಯ ಇದೆ.
Yes sir.
ಆ ಹೆಬ್ಬಾರ್ ಅವರು ಕಾಂಗ್ರೆಸ್ಗೆ ಪರವಾಗಿ ಪ್ರಚಾರ ಮಾಡಿದ್ರು ಅಥವಾ ಕಾಂಗ್ರೆಸ್ ಸೇರಿದ್ರು ಇಲ್ಲಿ ಅದು ಎಷ್ಟು ಪರಿಣಾಮ ಬೀರುವುದಿಲ್ಲ ಅಂತಕ್ಕಂಥದ್ದು ನನಗೆ ತಿಳಿದು ಬಂದಿರತಕ್ಕಂಥ ಮಾಹಿತಿ.
ಅಲ್ಲ ಇಲ್ಲ ಪುರಾಣಿಕ್ ಸರ್, ಅಲ್ಲಿ ಇನ್ನೊಂದು ಇನ್ನೊಂದು ಲೆಕ್ಕಾಚಾರ ಅಂತಂದ್ರೆ ಕಾಂಗ್ರೆಸ್ನಲ್ಲಿ ಈಡಿಗ ಸಮುದಾಯಕ್ಕೆ ಅಥವಾ ಇವರಿಗೆ ಹೆಚ್ಚಿನ ಸಪೋರ್ಟ್ ಸಿಕ್ಕಿಲ್ಲ, ಬಿಜೆಪಿಯಲ್ಲೂ ಸಿಕ್ಕಿಲ್ಲ, ಕಾಂಗ್ರೆಸ್ನಲ್ಲೂ ಸಿಕ್ಕಿಲ್ಲ ಅಂದರೆ ಈಡಿಗ ಸಮುದಾಯ ಅಸಮಾಧಾನಗೊಳ್ಳುತ್ತೆ ಅನ್ನೋಂಥ ಒಂದು ನಿರೀಕ್ಷೆ ಇದೆ. ಆ ಕಾರಣಕ್ಕಾಗಿಯೇ ಅಲ್ಲಿ ರವೀಂದ್ರ ನಾಯ್ಕ್ ಮತ್ತು ಜಿ ಟಿ ನಾಯ್ಕ್ ಅಂತೇಳಿ ಇಬ್ಬರಿದ್ದಾರೆ, ಹೋರಾಟಗಾರರಿದ್ದಾರೆ, ಅವರು ಲಾಯರ್ ಕೂಡ ಇದ್ದಾರೆ.
ಗಮನಿಸಿ.
ಅವರು ಅವರನ್ನು ಕಣಕ್ಕಿಳಿಸುವಂಥ ಪ್ಲ್ಯಾನನ್ನು ಕೂಡ ಮಾಡ್ತಾ ಇದ್ದಾರೆ ಮಿಡ್ಲಲ್ಲಿ. ಇನ್ ಕೇಸ್ ಅವರೇನಾದ್ರು ಕಣಕ್ಕಿಳಿದ್ರೆ ಅದು ಕಾಂಗ್ರೆಸ್ಸಿಗೆ ಹಿನ್ನಡೆ ಆಗುತ್ತೆ ದೊಡ್ಡ ಮಟ್ಟದಲ್ಲಿ ಅಂತ ಒಂದು ಪ್ಲ್ಯಾನ್ಗಳು ಕೂಡ ನಡೀತಾ ಇದೆ. ಇದು ಯಾರ ಪ್ಲ್ಯಾನ್ ಏನು ಅನ್ನೋದು ಇದುವರೆಗೂ ಕೂಡ ಸ್ಪಷ್ಟ ಇಲ್ಲ. ಅವರು ನಿಜವಾಗ್ಲೂ ಈಡಿಗ ಸಮುದಾಯಕ್ಕೆ ಅಸಮಾಧಾನಗೊಂಡು ಕಣಕ್ಕಿಳಿತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಬಿ ಜೆ ಪಿಯಲ್ಲಿ ಈಡಿಗ ಸಮುದಾಯಕ್ಕೆ ಕುಮಾರ ಬಂಗಾರಪ್ಪನವರಿಗೆ ಅಂದರೆ ಯಾರಿಗೂ ಕೊಟ್ಟಿಲ್ಲ ಅವಕಾಶ ಅಂತಂದರೆ ಅವರು ಕಣಕ್ಕಿಳಿಬಹುದಂತ ಒಂದು ಸಾಧ್ಯತೆ ಇದೆ. ಆ ರೀತಿ ಆಯಿತು ಅಂದರೆ ಮತ್ತೆ ಬಿ ಜೆ ಪಿಗೆ ಇದು ಪ್ಲಸ್ ಆಗತ್ತೆ ನನ್ನ ಒಂದು ಅನಿಸಿಕೆ ಪ್ರಕಾರ.
ಎಸ್ ಇಲ್ಲ, ನಿಜ ನೀವು ಹೇಳಿದ ಮಾತನ್ನ ನಾನು ಒಪ್ತೇನೆ. ಯಾಕೆಂದ್ರೆ ಅವರು ಈ ಕ್ಷೇತ್ರದ ಒಂದು ವೈಶಿಷ್ಟ್ಯ ಅಂದ್ರೆ ಆಶ್ಚರ್ಯ ಆಗುತ್ತೆ ನನಗೆ. ಬ್ರಾಹ್ಮಣರೇ ಆಗ್ಲಿ ಅದು ಲಿಂಗಾಯತರೇ ಆಗ್ಲಿ ಮೇಜರ್ ಕಮ್ಯುನಿಟಿ ಅವರು ಒಂದೂವರೆ ಅಥವಾ ಒಂದು ಲಕ್ಷದ ಎಪ್ಪತ್ತು ಸಾವಿರದ ಮೇಲೆ ಪ್ರತಿ ಈಚ್, ಅವ್ರು ಯಾರು ಹೆಚ್ಚಿಗೆ ಇಲ್ಲ. ಅಂದ್ರೆ ಏನಾಯ್ತು, ಜಾತಿಯನ್ನ ಇಲ್ಲಿ ನೋಡುವುದಿಲ್ಲ. ನೀವು ಹೇಳಿದ್ರಲ್ಲ ಹಿಂದುಳಿದವರು ಮತ್ತು ಯಾರು ಅವರನ್ನ ಗುರುತಿಸಲು ಅವ್ರನ್ನ ಗುರುತಿಸ್ತಕ್ಕಂತ ಒಂದು ಪಕ್ಷ ಬಿಜೆಪಿ ಅಂತ ಹೆಸರು ಪಡೆದಿದೆ.
Yes sir. Hmm
ಬಹುಶಃ ಈಡಿಗರಿಗೆ ಕೊಟ್ರೆ ಆ ಈಡಿಗ ವ್ಯಕ್ತಿಯನ್ನು ಸಹ ಅನಂತಕುಮಾರ್ ಹೆಗಡೆ ಅವ್ರನ್ನ ಹಿಡಿದು ಎಲ್ಲ ಒಂದು ಕಾರ್ಯಕರ್ತರು ಮತ್ತು ನಾಯಕರುಗಳು ಅಲ್ಲಿರ್ತಕ್ಕಂಥವ್ರು ಅವ್ರನ್ನ ಬೆಂಬಲಿಸ್ತಾರೆ. ಯಾಕಂದ್ರೆ ಮೋದಿ ಅವರಿಗೆ ಆ ನಾನೂರು ಸೀಟುಗಳ ಒಂದು ಎತ್ತರವನ್ನ ಅಥವಾ ಒಂದು ಗುರಿಯನ್ನ ತಲುಪಬೇಕು ಅಂತಕ್ಕಂಥದ್ದಿರೋದ್ರಿಂದ ಅದನ್ನ ಒಂದು ರೀತಿಯಲ್ಲಿ ಕಾರ್ಯರೂಪಕ್ಕೆ ತರಬಹುದು. ಇದು ಬಹುಶಃ ನೀವು ಹೇಳಿದ ಪಾಯಿಂಟ್.
Puranik sir, Puranik sir, ಮುಂದಿನ ಹಂತದಲ್ಲಿ ಈ ವಿಚಾರಗಳ ಕುರಿತು ನಿಮ್ಮಿಂದ ಮಾಹಿತಿಯನ್ನ ಪಡ್ಕೊಳ್ತೀನಿ. ಮಂಜುನಾಥ್, ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ನವರ ಪ್ಲಸ್ ಪಾಯಿಂಟ್ಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಯಾವೆಲ್ಲ ಅಂಶಗಳು ಈ ಬಾರಿ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅಂತೇಳಿ, ಹಾಗೆಯೇ ಅಭ್ಯರ್ಥಿ ಹೆಸರು ಘೋಷಣೆ ಆಗಿದೆ, ಇದರಿಂದ ಯಾರಾದ್ರೂ ಬಂಡಾಯ ಹೇಳ್ತಾರ? ಇನ್ನು ಬಿಜೆಪಿಯಲ್ಲಿ ಅಭ್ಯರ್ಥಿ ಹೆಸರೇ ಘೋಷಣೆ ಆಗಿಲ್ಲ, ಇದು ಕೂಡ ಅವ್ರಿಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಬಹುದಾ ಅಂತೇಳಿ.
ಆ ಸಂಪತ್, ನಿಜಕ್ಕೂ ಕೂಡ ಅಂದ್ರೆ ಕಾಂಗ್ರೆಸ್ನಲ್ಲಿ ಈಗ ಆ ಜನಾರ್ದನ್ ಹೇಳಿದಂತೆ ಏನು ಶಾಸಕರ ಒಂದು ಪಡೆ ಕೂಡ ಇದೆ. ಆದ್ರೆ ಆ, ಕಳೆದ ವಿಧಾನಸಭೆ ಚುನಾ ಚುನಾವಣೆ ಸಂದರ್ಭದಲ್ಲಿ ಆ ಸಾಕಷ್ಟು ರೀತಿಯಲ್ಲಿ ಅಂದ್ರೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಲೆ ಇತ್ತು. ಆ, ಈಗಾಗಲೇ ಕಾಂಗ್ರೆಸ್ ಕೂಡ ಶಾಸಕರಿದ್ದಾರೆ, ಅವರು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಆದ್ರೆ ಮುಖ್ಯವಾಗಿ ಏನು ಆ, ಅನಂತ್ ಕುಮಾರ್ ಹೆಗಡೆ ಅವರಿಗೆ ಮತ್ತೆ ಬಿಜೆಪಿ ಟಿಕೆಟ್ ಕೊಟ್ಟ ಪಕ್ಷದಲ್ಲಿ ಆ ಅಂದ್ರೆ ಶಿವರಾಮ್ ಹೆಬ್ಬಾರ್ ಒಂದು ಏನು ಒಂದ್ ಕಡೆ ಒಂದು ಬಿಜೆಪಿಯ ಶಾಸಕರಾಗಿದ್ರು ಕೂಡ ಒಂದು ಕಾಂಗ್ರೆಸ್ಗೆ ಒಂದ್ ಕಡೆ ಕಾಲನ್ನು ಇಟ್ಟಿದ್ದಾರೆ. ಆದ್ರೆ ಶಿ- ಒಂದ್ ಕಡೆ ಅಂದ್ರೆ ಅನಂತ್ ಕುಮಾರ್ ಹೆಗಡೆ ಅವ್ರಿಗೂ ಮತ್ತು ಶಿವರಾಮ್ ಹೆಬ್ಬಾರ್ ಕೂಡ ಒಳ್ಳೆ ಒಂದು ಸಂಬಂಧ ಇದೆ. ಅವರು ಒಂದು ಆ ಕ್ಷೇತ್ರದಲ್ಲಿ ಒಂದು ಅಭ್ಯರ್ಥಿ ಆದ ಪಕ್ಷದಲ್ಲಿ ಅವ್ರು ಸಂಪೂರ್ಣವಾಗಿ ಕೆಲಸ ಮಾಡುವಂತ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಅಂದ್ರೆ ಅಭ್ಯರ್ಥಿಗಳ ಮೇಲೆ ಒಂದು ಈ ಒಂದು ಕ್ಷೇತ್ರದಲ್ಲಿ ಅಂದ್ರೆ ಬಿಜೆಪಿ ಅಭ್ಯರ್ಥಿ ಯಾರು ಆಗ್ಬೋದು ಹೇಳೋದು ಕೂಡ ಇವತ್ತು ನಿಂತಿದೆ. ಅನಂತ್ ಕುಮಾರ್ ಹೆಗಡೆ ಅವರು ಮತ್ತೆ ಏನು ವಾಪಸ್ ಅಂದ್ರೆ ಅವ್ರಿಗೆ ಪಕ್ಷ ಮತ್ತು ಮಣೆ ಹಾಕದಲ್ಲಿ ಅವ್ರಿಗೆ ಆ ಉ- ಇದ್ದಂತ ಪಕ್ಷದ ಏನು ಮಾಜಿ ಶಾಸಕರು ಕೂಡ ಏನು ಕೆಲಸ ಮಾಡ್ತಾರೆ, ಮತ್ತೇನು ಹಾಲಿ ಇರುವಂತ ಇಬ್ರು ಶಾಸಕರು ಮತ್ತೇನು ಆ, ಶಿವರಾಮ್ ಹೆಬ್ಬಾರು ಕೂಡ ಮನಸ್ಸಿಗೆ ತಕೊಂಡು ಕೂಡ ಕೆಲಸ ಮಾಡುವಂತ ಸಾಧ್ಯತೆ ಇದೆ. ಆದ್ರೆ ಕಾಂಗ್ರೆಸ್ಗೆ ಮುಖ್ಯವಾಗಿ ಈ ಸಲ ಏನಾಗಿದೆ ಅಂದ್ರೆ ಆ, ಶಾಸಕರ ಸಂಖ್ಯೆ ಸುಮಾರು ಆರು ಶಾಸಕರು ಈಗಾಗಲೇ ಅವರದ್ದು ಶಾಸಕರಿದ್ದಾರೆ. ಅದರಲ್ಲೂ ಕೂಡ ಏನು ಗ್ಯಾರಂಟಿ ಅಂದ್ರೆ ಆ, ಸಿದ್ದರಾಮಯ್ಯ ಮತ್ತು ಕೆ ಕೆಪಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಏನು ಆ, ಕಳೆದ ವಿಧಾನಸಭೆ ಸಂದರ್ಭದಲ್ಲಿ ಒಂದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು. ಬಳಿಕ ಅವರು ಏನು ಸರ್ಕಾರ ಬಂದ ಆ, ತಕ್ಷಣದಲ್ಲಿ ಅವರು ಐದು ಗ್ಯಾರಂಟಿಯನ್ನ ಏನು ಪೂರೈಸಿದ್ದಾರೆ. ಆ ಒಂದು ಗ್ಯಾರಂಟಿಯ ಕೂಡ ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಲಾಭ ಆಗ್ಬಹುದು ಹೇಳೋದು ಕೂಡ ಕಂಡು ಬರ್ತದೆ. ಅದು ಎಲ್ಲವೂ ಕೂಡ ಅಂದ್ರೆ ಬಿಜೆಪಿ ಅಭ್ಯರ್ಥಿ ಇದೆ.
ಎಸ್ ಎಸ್ ಮಂಜು. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.